ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಶ್ರೀರಾಮ ಮಂದಿರದ ಉದ್ಘಾಟನೆಗೆ ದಿನಗಣನೆ ಶುರುವಾಗಿದೆ. ಮಂದಿರದ ಉದ್ಘಾಟನೆಯಲ್ಲಿ ಪಾಲ್ಗೊಳ್ತಾ ಇರೋ ಪ್ರಧಾನಿ ನರೇಂದ್ರ ಮೋದಿ ಕಠಿಣ ವ್ರತವನ್ನು ಆಚರಿಸೋದಕ್ಕೆ ಶುರು ಮಾಡಿದ್ದಾರೆ. ಪ್ರಭು ಶ್ರೀರಾಮಚಂದ್ರನ ಮಂದಿರದ ಉದ್ಘಾಟನೆಯಂತ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ತಾ ಇರೋದ್ರಿಂದ ಮೋದಿಯವರು ಈ ನಿರ್ಧಾರವನ್ನು ಕೈಗೊಳ್ತಾ ಇದ್ದಾರೆ. ಈಗಾಗಲೇ ಶ್ರೀರಾಮಚಂದ್ರ ತನ್ನ ವನವಾಸದ ದಿನಗಳಲ್ಲಿ ಹೆಚ್ಚು ಕಾಲ ಕಳೆದಿದ್ದ ಅಂತ ಹೇಳಲಾಗುವ ಮಹಾರಾಷ್ಟ್ರದ ನಾಸಿಕ್ನಲ್ಲಿನ ಪಂಚವಟಿಯಲ್ಲಿ ಸ್ವಚ್ಛತಾ ಕಾರ್ಯವನ್ನ ಆರಂಭ ಮಾಡೋದ್ರೊಂದಿಗೆ ಮೋದಿಯವರ ವ್ರತಾಚರಣೆ ಶುರುವಾಗಿದೆ. ಜನವರಿ ಇಪ್ಪತ್ತೆರಡರವರೆಗೂ ಪ್ರಧಾನಿ ಮೋದಿ ಪ್ರತಿದಿನ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಿದ್ದಾರೆ. ಹೀಗೆ ಮೋದಿಯವರು ಹನ್ನೊಂದು ದಿನ ವ್ರತದಲ್ಲಿ ತೊಡಗ್ತಾರೆ ಅನ್ನೋದು ಬಹಳ ಸುದ್ದಿಯಾಗ್ತಿರೋ ಹೊತ್ತಲ್ಲೇ ಶ್ರೀರಾಮನಿಗಾಗಿ ಸತತ ಮೂವತ್ತೆರಡು ವರ್ಷಗಳಿಂದ ಮೌನ ವ್ರತದಲ್ಲಿರುವ ಮಹಿಳೆಯೊಬ್ಬರ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನ ನಾನಿಲ್ಲಿ ಕೊಟ್ಬಿಡ್ತೀನಿ. ಗೆಳೆಯರೇ, ಪ್ರಧಾನಿ ನರೇಂದ್ರ ಮೋದಿ ರಾಮ ಮಂದಿರದ ಉದ್ಘಾಟನೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಇದಕ್ಕಾಗಿ ಅವರು ವ್ರತಾಚರಣೆಯಲ್ಲಿ ಇದ್ದಾರೆ. ಸಾಮಾನ್ಯವಾಗಿ ನಮ್ಮಲ್ಲಿ ದೇವರ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವವರು ವ್ರತಾಚರಣೆಯಲ್ಲಿ ಇರೋದನ್ನು ನಾವೆಲ್ಲ ಕಂಡಿದ್ದೇವೆ. ಶಬರಿಮಲೆಗೆ ಹೋಗುವವರು, ಓಂ ಶಕ್ತಿ ಮಂದಿರಕ್ಕೆ ಹೋಗುವವರು ಮಾಲೆ ಧರಿಸಿ ಒಂದಷ್ಟು ದಿನಗಳ ಕಾಲ ವ್ರತನಿಷ್ಠೆಗಳನ್ನು ಪಾಲಿಸ್ತಾರೆ. ಹಾಗೆಯೇ ಮನೆಯಲ್ಲಿ ನಡೆಯುವ ಪೂಜೆಗಳಲ್ಲಿ ಭಾಗಿಯಾಗುವವರು ಕೂಡ ನೇಮ ನಿಷ್ಠೆಯಿಂದ ಇರ್ತಾರೆ. ಊರಬ್ಬಗಳಲ್ಲಿ ದೇವರ ಕೆಲಸಗಳನ್ನ ಮಾಡುವವರು ಕೂಡ ಹೀಗೆ ವ್ರತಾಚರಣೆಯನ್ನ ಮಾಡ್ತಾರೆ. ಇದು ದೇವರ ಕಡೆಗೆ ತನ್ನನ್ನು ತಾನು ತೊಡಗಿಸಿಕೊಳ್ಳೋದಕ್ಕೆ ಹೆಚ್ಚು ಸಹಕಾರಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇಲ್ಲಿ ಪ್ರಧಾನಿ ಮೋದಿ ಕೂಡ ರಾಮ ಮಂದಿರದ ಉದ್ಘಾಟನೆಯಲ್ಲಿ ಪಾಲ್ಗೊಳ್ತಾ ಇರೋದ್ರಿಂದ ಈ ವ್ರತವನ್ನ ಆಚರಿಸ್ತಾ ಇದ್ದಾರೆ. ಹೀಗೆ ಪ್ರಧಾನಿಯಾದವರು ಕೂಡ ನೇಮ ನಿಷ್ಠೆಗಳನ್ನ ಪಾಲಿಸ್ತಾ ಇರೋದು ಸಾಕಷ್ಟು ಜನರ ಹುಬ್ಬೇರುವಂತೆ ಮಾಡಿರೋದ್ರಲ್ಲಿ ಅನುಮಾನಗಳಿಲ್ಲ. ಗೆಳೆಯರೆ, ಪ್ರಧಾನಿ ಮೋದಿಯವರು ಹನ್ನೊಂದು ದಿನಗಳ ಕಾಲ ವ್ರತ ಮಾಡ್ತಿರೋದಕ್ಕೆ ಇದೆಲ್ಲ ಬೇಕಾ ಅನ್ನೋ ಜನ ಕೂಡ ಸಾಕಷ್ಟು ಜನ ಇದ್ದಾರೆ. ಆದರೆ ರಾಮ, ರಾಮ ಮಂದಿರ, ರಾಮನ ನಿಷ್ಠೆ ಅಂತ ಬಂದಾಗ ಈ ದೇಶದಲ್ಲಿ ಸಾಕಷ್ಟು ಜನ ಸಾಕಷ್ಟು ರೀತಿಯ ವ್ರತಗಳನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಹೂಡಿಯ ಮಂಜುನಾಥ್ ಅನ್ನೋರು ಬೆಂಗಳೂರಿನಿಂದ ayodhya ಗೆ ಪಾದಯಾತ್ರೆಯನ್ನ ಮಾಡಿದ್ರು. ಹಾಗೆಯೇ ಜಾರ್ಖಂಡ್ನಲ್ಲಿನ ಮಹಿಳೆಯೊಬ್ಬರು ರಾಮ ಮಂದಿರಕ್ಕಾಗಿ ಕಳೆದ ಮೂವತ್ತೆರಡು ವರ್ಷಗಳಿಂದ ಮೌನ ವ್ರತವನ್ನು ಆಚರಿಸ್ತಾ ಇದ್ದಾರೆ. ಆಕೆಯ ಮೌನವ್ರತ ಪೂರ್ಣಗೊಳ್ಳುವ ಸಮಯ ಹತ್ತಿರ ಬರ್ತಾ ಇರೋದ್ರಿಂದ ಆಕೆ ಕೂಡ ಸಂತಸವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅಂದಹಾಗೆ ಆಕೆಯ ಹೆಸರು ಸರಸ್ವತಿ ದೇವಿ. ಗೆಳೆಯರೆ, ಇಡೀ ದೇಶ ಪ್ರಭು ಶ್ರೀರಾಮಚಂದ್ರನ ಭಜನೆಯಲ್ಲಿ ಮಿಂದೇಳ್ತಾ ಇರುವಾಗ ಸರಸ್ವತಿ ದೇವಿಯವರು ಶ್ರೀರಾಮನೆಡೆಗಿನ ತಮ್ಮ ಅಪೂರ್ವ ಭಕ್ತಿಯಿಂದ ಸುದ್ದಿಯಾಗ್ತಾ ಇದ್ದಾರೆ. ಅದು ಮೂವತ್ತೆರಡು ವರ್ಷಗಳ ಸುದೀರ್ಘ ಮೌನವ್ರತವನ್ನ ರಾಮ ಮಂದಿರದ ಉದ್ಘಾಟನೆಯ ದಿನದಂದು ಮುರಿಯುವ ಮೂಲಕ. ಹಾಗಾಗಿ ಜನವರಿ ಇಪ್ಪತ್ತೆರಡು ರಾಮನೆಡೆಗೆ ಅನನ್ಯ ಭಕ್ತಿಯನ್ನು ಹೊಂದಿರುವ ಸರಸ್ವತಿ ದೇವಿಯವರ ಜೀವನದಲ್ಲಿ ಮರೆಯಲಾಗದ ದಿನ ಆಗಲಿದೆ. ಸ್ನೇಹಿತರೆ, ಎಂಬತ್ತೈದು ವರ್ಷದ ಸರಸ್ವತಿ ದೇವಿಯವರು ಜಾರ್ಖಂಡ್ನ ಧನ್ಬಾದ್ ಜಿಲ್ಲೆಯವರು. ಪ್ರಭು ಶ್ರೀರಾಮ ಅಂದರೆ ಆಕೆಗೆ ಎಲ್ಲಿಲ್ಲದ ಭಕ್ತಿ. ಎಂಟು ಮಕ್ಕಳ ತಾಯಿಯಾಗಿರುವ ಅವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪತಿ ದೇವಿಕಾನಂದನ್ ಅವರನ್ನ ಕಳ್ಕೊಳ್ತಾರೆ. ಆ ನಂತರ ತಮ್ಮ ಇಡೀ ಜೀವನವನ್ನು ಶ್ರೀರಾಮಚಂದ್ರನಿಗಾಗಿ ಮುಡುಪಾಗಿಡ್ತಾರೆ. ಆ ನಂತರದ ದಿನಗಳಲ್ಲಿ ದೇವರ ಧ್ಯಾನ ಹಾಗೂ ನಾಮ ಸಂಕೀರ್ತನೆಯಲ್ಲಿ ಕಳೆಯುವ ಸರಸ್ವತಿ ದೇವಿಯವರು ಅಲ್ಲಿಂದ ಇಲ್ಲಿಯವರೆಗೂ ತಮ್ಮ ಜೀವನದ ಬಹುಕಾಲವನ್ನ ತೀರ್ಥಯಾತ್ರೆಯಲ್ಲಿ ಕಳೆದಿದ್ದಾರೆ ಅಂತ ಅವರನ್ನ ಬಲ್ಲವರು ಮಾಹಿತಿಯನ್ನ ಕೊಡ್ತಾರೆ. ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ayodhya ಯಲ್ಲಿ ಕಳಂಕಿತ ಕಟ್ಟಡವನ್ನ ಧ್ವಂಸಗೊಳಿಸಲಾಯಿತು. ಆದರೆ ಆ ದಿನವೇ ಸರಸ್ವತಿ ದೇವಿಯವರು ತಮ್ಮ ಮೌನ ವ್ರತವನ್ನ ಪ್ರಾರಂಭ ಮಾಡಿದರು. ಅಷ್ಟು ಮಾತ್ರ ಅಲ್ಲದೆ ಅದೇ ಸ್ಥಳದಲ್ಲಿ ರಾಮಮಂದಿರ ನಿರ್ಮಾಣ ಆಗುವವರೆಗೆ ತನ್ನ ವ್ರತವನ್ನ ನಿಲ್ಲಿಸೋದಿಲ್ಲ ಅಂತ ಪ್ರತಿಜ್ಞೆ ಕೂಡ ಮಾಡಿದ್ದಾರೆ ಅಂತ ಅವರ ಮಕ್ಕಳು ಹಾಗೂ ಅವರನ್ನ ಹತ್ತಿರದಿಂದ ಬಲ್ಲವರು ಹೇಳ್ತಾ ಇದ್ದಾರೆ. ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತರವರೆಗೂ ಸರಸ್ವತಿ ದೇವಿಯರು ಪ್ರತಿದಿನ ಒಂದು ಗಂಟೆ, ಅದು ಮಧ್ಯಾಹ್ನದ ಹೊತ್ತು ವ್ರತದಿಂದ ವಿರಾಮ ತೆಗೆದುಕೊಂಡು ಅವರು ಮಾತಾಡ್ತಿದ್ರು ಅಂತ ಹೇಳೋರು ಕೂಡ ಇದ್ದಾರೆ. ಆದರೆ ಅದು ಯಾವಾಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಧಾನಿ ಮೋದಿಯವರು ಶ್ರೀರಾಮ ಮಂದಿರದ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರೋ, ಅಲ್ಲಿ ರಾಮ ಮಂದಿರದ ನಿರ್ಮಾಣ ಖಚಿತ ಅಂತ ಆಯ್ತೋ, ಆ ನಂತರ ಸರಸ್ವತಿ ದೇವಿಯವರು ಸಂಪೂರ್ಣವಾಗಿ ಮಾತನ್ನ ನಿಲ್ಲಿಸಿದ್ದಾರೆ ಅಂತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಅಲ್ಲ, ಇಲ್ಲಿ ಸಂಪೂರ್ಣ ಮೌನವ್ರತ ಅಂತ ಹೇಳಿ ದಿನವೊಂದರಲ್ಲಿ ಒಂದು ಗಂಟೆ ಮಾತಾಡ್ತಾ ಇದ್ರೆ ಅದು ಹೇಗೆ ವ್ರತ ಅನ್ನಿಸ್ಕೊಳ್ಳುತ್ತೆ ಅಂತ ಸಾಕಷ್ಟು ಜನ ಕೇಳಬಹುದು. ಗೆಳೆಯರೇ, ಮೌನವ್ರತ ಅನ್ನೋದನ್ನು ಆಚರಿಸೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಕಳೆದ ಮೂವತ್ತೆರಡು ವರ್ಷಗಳಿಂದ ಆ ಆಚರಣೆಯನ್ನು ಮಾಡೋದಿದೆಯಲ್ಲ, ಅದಂತೂ ಎಲ್ಲರಿಂದಲೂ ಸಾಧ್ಯ ಆಗುವಂಥದ್ದು ಕೂಡ ಅಲ್ಲ. ಆಕೆ ಮೌನವ್ರತದ ಸಂದರ್ಭದಲ್ಲಿ ಶ್ರೀರಾಮನ ಧ್ಯಾನವನ್ನು ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಹೀಗಿರುವಾಗ ಒಂದು ಗಂಟೆ ಸಮಯದಲ್ಲಿ ಆಕೆ ತನ್ನ ಕುಟುಂಬದೊಂದಿಗೆ ಮಾತಾಡಿದ್ರೆ ಅದು ವ್ರತಭಂಗ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಆಯಿತು, ಆಕೆ ಎರಡು ಸಾವಿರದ ಇಪ್ಪತ್ತರವರೆಗೂ ಮೌನವ್ರತವನ್ನು ಮಾಡಿರಲಿಲ್ಲ ಅಂತಲೇ ಅಂದ್ಕೊಳ್ಳೋಣ. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ದೇವಾಲಯ ನಿರ್ಮಾಣದ ಶಂಕುಸ್ಥಾಪನೆ ನೆರವೇರಿದ ದಿನದಿಂದ ಇಲ್ಲಿಯವರೆಗೂ ಆಕೆ ಮಾತಾಡೇ ಇಲ್ಲ ಅಂತ ಕುಟುಂಬಸ್ಥರು ಹೇಳ್ತಾರೆ. ಸೊ ಕಡಿಮೆ ಅಂದರೂ ಮೂರು ವರ್ಷಗಳ ಕಾಲ ಆಕೆ ಕಠಿಣ ಮೌನವ್ರತವನ್ನು ಆಚರಿಸಿದ್ದಾರೆ. ಇನ್ನು ಸರಸ್ವತಿ ದೇವಿಯವರ ವ್ರತಾಚರಣೆಯ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಯಾಕೆಂದರೆ ಸರಸ್ವತಿ ದೇವಿಯವರು ಎರಡು ಸಾವಿರದ ಒಂದರಲ್ಲಿ ಶ್ರೀರಾಮ ತನ್ನ ವನವಾಸದ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಚಿತ್ರಕೂಟ ಅನ್ನೋ ಸ್ಥಳದಲ್ಲಿ ಇದ್ದ ಅನ್ನೋದನ್ನ ನೀವೆಲ್ಲರೂ ಕೇಳಿದಿರಿ. ಆ ಸ್ಥಳದಲ್ಲಿ ಸರಸ್ವತಿ ದೇವಿಯವರು ಏಳು ತಿಂಗಳ ಕಾಲ ಧ್ಯಾನವನ್ನ ಮಾಡಿದ್ರಂತೆ. ಇಲ್ಲಿ ಧ್ಯಾನ ಮಾಡೋದು ಅಂತಂದ್ರೆ ಏಳು ತಿಂಗಳ ಕಾಲ ಅನ್ನ ನೀರನ್ನ ಬಿಟ್ಟು ಆಕೆ ಧ್ಯಾನ ಮಾಡಿದ್ರು ಅಂತ ನಾನು ಹೇಳ್ತಾ ಇಲ್ಲ. ಬದಲಾಗಿ ಆಕೆ ಚಿತ್ರಕೂಟದಲ್ಲಿ ಶ್ರೀರಾಮನ ಧ್ಯಾನವನ್ನ ಮಾಡ್ತಾ ಆ ಚಿತ್ರಕೂಟದ ಮಹಿಮೆಯನ್ನ ಅಲ್ಲಿನ ಇನ್ನಷ್ಟು ಮಂದಿಗೂ ಕೂಡ ಸಾರಿ ಹೇಳಿದ್ದಾರೆ.
ಇನ್ನು ಇವರ ದಿನಚರಿ ಆರಂಭ ಆಗೋದು ಬೆಳಗಿನ ಜಾವ ನಾಲ್ಕು ಗಂಟೆಗೆ. ಇವರು ಪ್ರತಿನಿತ್ಯ ಆರರಿಂದ ಏಳು ಗಂಟೆಗಳ ಕಾಲ ಧ್ಯಾನ ಮಾಡ್ತಾರಂತೆ. ಮತ್ತೆ ಸಂಧ್ಯಾರತಿಯ ನಂತರ ರಾಮಾಯಣ, ಭಗವದ್ಗೀತೆಯಂಥ ಧಾರ್ಮಿಕ ಪುಸ್ತಕಗಳನ್ನು ಓದ್ತಾರಂತೆ. ಹಾಗಾಗಿ ನೆರೆಹೊರೆಯವರಿಗೆಲ್ಲ ಸರಸ್ವತಿ ದೇವಿಯವರು ಓರ್ವ ಸನ್ಯಾಸಿನಿಯಂತೆ ಕಾಣ್ತಾ ಇದ್ದಾರೆ. ಅಲ್ಲದೆ ayodhya ಯಲ್ಲೂ ಕೂಡ ಚಿರಪರಿಚಿತರಾಗಿರುವ ಇವರು ಅಲ್ಲಿ ಮೌನಿ ಮಾತಾ ಅಂತಲೇ ಪ್ರಸಿದ್ಧರಾಗಿದ್ದಾರಂತೆ. ಆಕೆ ಮೌನವ್ರತದಲ್ಲಿ ಇರೋದ್ರಿಂದ ಸಂಜ್ಞೆಗಳ ಮೂಲಕವೇ ಜನರೊಂದಿಗೆ ಸಂವಹನವನ್ನ ನಡೆಸ್ತಾರಂತೆ. ಅಲ್ಲದೆ ಬರವಣಿಗೆಯ ಮೂಲಕ ಜನರ ಜೊತೆ ಸಂಪರ್ಕವನ್ನ ಸಾಧಿಸ್ತಾ ಇರ್ತಾರಂತೆ. ಗೆಳೆಯರೆ, ಈಗ ಇಡೀ ದೇಶದ ಜನರು ಶತಮಾನಗಳಿಂದ ಕಾಯ್ತಾ ಇದ್ದ ರಾಮ ಮಂದಿರದ ಉದ್ಘಾಟನಾ ಸಮಯ ಸನ್ನಿಹಿತವಾಗಿದ್ದು ದೇಶದ ಜನರೆಲ್ಲ ಪುಳಕಿತರಾಗಿದ್ದಾರೆ. ಸಾಮಾನ್ಯ ಜನರೇ ಇಷ್ಟೊಂದು ಖುಷಿಯಾಗಿರುವಾಗ ಅನನ್ಯ ಭಕ್ತೆ ಸರಸ್ವತಿ ದೇವಿಯವರನ್ನ ಕೇಳಬೇಕಾ? ಈ ಅಪೂರ್ವ ಸಂದರ್ಭದಲ್ಲಿ ಭಾಗಿಯಾಗೋದಕ್ಕೆ, ಶ್ರೀರಾಮನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅವರು ಈಗಾಗಲೇ ayodhya ಯನ್ನು ತಲುಪಿದ್ದಾರೆ. ಅಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೊಳ್ಳುವ ದಿನ ಆಕೆ ತನ್ನ ಮೌನ ವ್ರತವನ್ನು ಮುರಿಯಲಿದ್ದಾರೆ. ಆ ಮೂಲಕ ಶ್ರೀರಾಮನೆಡೆಗೆ ತಮ್ಮ ಭಕ್ತಿಯನ್ನ ಸಮರ್ಪಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗೆಳೆಯರೆ, ಕಳೆದ ಸಂಚಿಕೆಯಲ್ಲಿ ಬೆಂಗಳೂರಿನಿಂದ ayodhya ಗೆ ಪಾದಯಾತ್ರೆ ಮಾಡಿದ್ದ ರಾಮಭಕ್ತ ಮಂಜುನಾಥ್ ಅವರ ಕಥೆಯನ್ನ ಕೇಳಿದ್ದೀರಿ. ಇಲ್ಲಿ ಮಂಜುನಾಥರಂತೆ, ಭಕ್ತೆ ಸರಸ್ವತಿಯವರಂತೆ ಈ ದೇಶದಲ್ಲಿ ಅದೆಷ್ಟು ಮಂದಿ ಇದ್ದಾರೋ ಅವರೆಲ್ಲರ ಕನಸು, ಅವರೆಲ್ಲರ ಆಶಯ ಈಡೇರುವ ಸಮಯ ಹತ್ತಿರ ಬಂದಿದೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಇದು ಗೆಳೆಯರೇ, ಶ್ರೀರಾಮನಿಗಾಗಿ ಮೂವತ್ತೆರಡು ವರ್ಷಗಳಿಂದ ಮೌನವ್ರತವನ್ನು ಆಚರಿಸಿರುವ ಸರಸ್ವತಿ ದೇವಿ ಅನ್ನೋರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.